ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಹೊಸ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಂದಿದೆ. ಹೌದು, ಬಿಗ್ ಬಾಸ್ ಅವರು ಹೊಸ ಪ್ರೋಮೋ ಬಿಡುಗಡೆ ಮಾಡಿದ್ದು. ಈ ಪ್ರೋಮೋ ನೋಡಿದ ಮೇಲೆ ಕ್ಲಿಯರ್ ಆಗೋದು ಒಂದೇ ವಿಷಯ, ಇಲ್ಲಿ ಯಾರು ಫಿಕ್ಸ್ಡ್ ಅಲ್ಲ. ಇಂದು ಪಾಸಿಟಿವ್ ಇರೋರು ನಾಳೆ ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಇರೋರು ಇಂದು ಪಾಸಿಟಿವ್ ಆಗ್ತಾರೆ. ಈ ವಾರ ಮನೆಯಲ್ಲಿ ಭಾರೀ ಬದಲಾವಣೆ ಆಗಿದೆ. ಅದರಲ್ಲೂ ಗಿಲ್ಲಿ ಮತ್ತು ರಕ್ಷಿತಾ ಇವರ ಹೆಸರು ಈಗ ಎಲ್ಲೆಲ್ಲೇ ಟ್ರೆಂಡ್ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗಿಂತ ಯಾರೂ ಹೆಚ್ಚು ಚರ್ಚೆ ಆಗ್ತಿಲ್ಲ ಅಂದ್ರೂ ತಪ್ಪಿಲ್ಲ. ಜನರು ಕೇವಲ ಸಪೋರ್ಟ್ ಮಾಡ್ತಿದ್ದಾರೆ, ಕೆಲವರು ಹೇಟ್ ಮಾಡ್ತಿದ್ದಾರೆ, ಅಂದ್ರೆ ಸಂಪೂರ್ಣ ಮಿಕ್ಸ್ ರಿಯಾಕ್ಷನ್ ಇದೆ. ಆದರೆ ಗಾಯ್ಸ್, ಪ್ರೋಮೋ ನೋಡಿದ ಮ್ಯಾಗ ಅನಿಸುತ್ತೆ ಏನಪ್ಪಾ ಅಂದ್ರೆ, ಕೆಲವೊಂದು ಸೀನ್ಗಳು ಸ್ವಲ್ಪ ಎಡಿಟ್ ಮಾಡಿರುವಂತಿವೆ. ಕೆಲವರಿಗೆ ತೋರಿಸೋ ರೀತಿಯೇ ನೆಗೆಟಿವ್ ಆಗಿದೆ. ಬಟ್ ಎಪಿಸೋಡ್ ನೋಡಿದಾಗ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಯಾವುದು ಸರಿ ಯಾವುದು ತಪ್ಪು ಅಂತ. ಇಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇವರ ನಡುವೆ ಚರ್ಚೆ ಆಗ್ತಾ ಇದೆ. ಅಲ್ಲಿ ಅಶ್ವಿನಿ ಗೌಡರ ಮಧ್ಯೆ ಕೂಡ ಒಂದು ರಿಯಾಕ್ಟ್ ಮಾಡ್ತಿದ್ದಾರೆ. ಅವರು ರಿಯಾಕ್ಷನ್ ನೋಡಿ ಕೆಲವರು ಏಕೆ ಅಷ್ಟು ಆಗ್ರಿ ಆಯ್ತು ಅಂತ ಕೇಳ್ತಿದ್ದಾರೆ. ಆದ್ರೆ ಗಾಯ್ಸ್, ಅಶ್ವಿನಿ ಗೌಡರು ಹೇಳಿದ ಮಾತುಗಳಿಗೂ ಈಗಲೂ ಲಾಜಿಕ್ ಇದೆ. ಟೀಮ್ ಅಂದ್ರೆ ಟೀಮ್, ಎಲ್ಲರೂ ಒಟ್ಟಿಗೆ ಇದ್ದರೆ ಮಾತ್ರ ಅದು ಗೇಮ್ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ಗಿಲ್ಲಿ ಸ್ವಲ್ಪ ತಮಾಷೆ ಶೈಲಿಯಲ್ಲಿ ಹೇಳಿದ್ರು, ನಾನು ಹೇಳಿದಂಗೆ ಮಾಡು, ಅಂದ್ರೆ ನಿನ್ನದೇ ಸ್ಟ್ಯಾಂಡ್ ಇರಲಿ. ಆದ್ರೆ ಕೆಲವೊಮ್ಮೆ ಈ ತಮಾಷೆ ಸೀರಿಯಸ್ ಆಗಿ ಬಿಡುತ್ತೆ. ಹಾಗೆ ಆಗಿದೆ ಈ ವಾರ ಎಪಿಸೋಡ್ನಲ್ಲಿ. ರಕ್ಷಿತಾ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗಿರೋದ್ರಿಂದ ಜನರು ಕ್ವಶನ್ ಮಾಡ್ತಿದ್ದಾರೆ, ಹೇಗೆ ತಮ್ಮ ಡಿಸಿಷನ್ ತಾವೇ ತಗೊಳ್ಳಲ್ಲ ಅಂತ. ಅಶ್ವಿನಿ ಗೌಡರು ಅದನ್ನ ಸರಿಯಾಗಿ ಗಮನಿಸಿ ಸಮಯದಲ್ಲಿ ಸ್ಟ್ಯಾಂಡ್ ತಗೋತಿದ್ದಾರೆ. ಅವರು ಹೇಳಿದ ಮಾತು ನೇರವಾಗಿ, ನಿನ್ನ ಟೀಮಲ್ಲಿ ನೀನೇ ಇರೋದು, ಬೇರೆ ಕಡೆ ಹೋಗ್ಬೇಡ ಅಂತ. ಅವರು ಈ ಮಾತು ಮನೆಯಲ್ಲಿ ಕ್ಲಿಯರ್ ಆಗಿ ಮೆಸೇಜ್ ಕೊಟ್ಟಂತೆ ಆಯಿತು. ಕೆಲವರು ಹೇಳ್ತಿದ್ದಾರೆ ಇದು ಪ್ಲಾನ್ ಮಾಡಿದ್ದು ಸ್ಟ್ರಾಟಜಿ ಭಾಗ ಅಂತ. ಆದ್ರೆ ನ್ಯೂಟ್ರಲಿ ಆಡಿಯನ್ಸ್ ದೃಷ್ಟಿಯಿಂದ ನೋಡಿದ್ರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರಿಗೂ ಈ ವಾರ ಸ್ವಲ್ಪ ಡೌನ್ ಫಾಲ್ ಕಾಣಿಸ್ತಿದೆ. ಅಶ್ವಿನಿ ಗೌಡರ ಆಟ ಮಾತ್ರ ಸ್ಟೇಬಲ್ ಆಗಿದೆ. ಅವರು ಯಾವ ಸ್ಟ್ಯಾಂಡ್ ತಗೋಬೇಕು, ಯಾವಾಗ ಸೈಲೆಂಟ್ ಇರಬೇಕು ಅನ್ನೋದು ಚೆನ್ನಾಗಿ ಗ್ರಹಿಸಿಕೊಂಡಿದ್ದಾರೆ. ಅವರು ಈ ಸ್ಟ್ರಾಟಜಿ ಅವರ ಪ್ಲಸ್ ಪಾಯಿಂಟ್ ಆಗ್ತಿದೆ. ಒಟ್ಟಿನಲ್ಲಿ ಈ ವಾರದ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದು ಪಕ್ಕಾ. ಪ್ರೋಮೋದಲ್ಲಿ ತೋರಿಸಿದ ಚಕ್ರವ್ಯೂಹ ಟಾಸ್ಕ್ ಅದು ಗೇಮ್ ಚೇಂಜರ್ ಆಗ್ಬೋದು. ಯಾರು ಈ ಟಾಸ್ಕ್ನಲ್ಲಿ ಸ್ಟ್ರಾಂಗ್ ಆಗಿ ಆಡ್ತಾರೋ ಅವರು ಈ ವಾರ ಸೇಫ್ ಆಗೋದು ಖಂಡಿತ. ನನಗೇನು ಅನಿಸುತ್ತೆ ಅಂದ್ರೆ ಈ ವಾರ ಗಿಲ್ಲಿ ರಕ್ಷ ಅಶ್ವಿನಿ ಕಾನ್ಫ್ಲಿಕ್ಟ್ ಕ್ಲಾಸಿಕ್ ಆಗ್ತಿದೆ. ರಕ್ಷಿತಾ ಮಧ್ಯೆ ಸಿಕ್ಕಿ ಬಿಡ್ತಾರೆ ಅನ್ನೋದು ಪಕ್ಕಾ. ಕೆಲವೊಮ್ಮೆ ಗೇಮ್ನಲ್ಲಿ ತಮಾಷೆ ಸಹ ಎಫೆಕ್ಟ್ ಕೊಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಸ್ನೇಹಿತರೆ, ನಿಮಗೆ ಏನು ಅನ್ನಿಸುತ್ತೆ? ಯಾರು ಸರಿ, ಅಶ್ವಿನಿ ಗೌಡನ, ರಕ್ಷಿತನ ಅಥವಾ ಗಿಲ್ಲಿನ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.